ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಪಿ ಡಿ ಒಗಳು ಹಗಲು ದರೋಡೆಯನ್ನು ಮಾಡ್ತಾ ಇದ್ದಾರೆ. ಯಾವುದೇ ಪಂಚಾಯಿತಿಯಲ್ಲಿ ಹೋಗಲಿ, ಎಲ್ಲ ಯೋಜನೆಗಳು ಇವರ ಹದ್ದಿನಲ್ಲಿ ಬರೋದರಿಂದ ಇವರು ದೊಡ್ಡ ಪ್ರಮಾಣದಲ್ಲಿ ಲೂಟಿಯಲ್ಲಿ ಹೊಡ್ತಾ ಇದ್ದಾರೆ. ಯಾಕಂದರೆ ಕೇಂದ್ರ ಸರ್ಕಾರದ ಹಣ, ರಾಜ್ಯ ಸರ್ಕಾರದ ಹಣ ಮೊದಲು ಜೆಡ್ ಪಿ ಬರ್ತಿತ್ತು, ಅಲ್ಲಿಂದ ಟಿ ಪಿ ಬರ್ತಿತ್ತು, ಅಲ್ಲಿಂದ ಗ್ರಾಮ ಪಂಚಾಯತಿ ಬರ್ತಿತ್ತು. ಈಗ ಹಾಗಿಲ್ಲ. ಕಳೆದ ಅನೇಕ ವರ್ಷಗಳಿಂದ ನೇರವಾಗಿ ಏನು ಅನುದಾನ ಇದೆ, ಕೇಂದ್ರ ಸರ್ಕಾರದ ಅನುದಾನ, ರಾಜ್ಯ ಸರ್ಕಾರ ಅನುದಾನ, ನಂತರ ನಬಾರ್ಡ್ ಅನುದಾನ ಎಲ್ಲವೂ ನೇರವಾಗಿ ಗ್ರಾಮ ಪಂಚಾಯತಿಗೆ ಬರ್ತಾ ಇದೆ. ವೀರಪ್ಪ ಮೊಯ್ಲಿ ಸರ್ಕಾರ ಇದ್ದಾಗ ಪಿ ಡಿ ಒಗಳನ್ನು ನೇಮಿಸಿದ್ರು. ಆದ್ರೆ ಇವರು ತೋಳಗತ್ಲೆ ಹೊಲವನ್ನೇ ಮೇಯ್ತಾ ಇದ್ದಾರೆ. ಯಾಕಂದ್ರೆ ಕುರಿ ಕಾಯಲಿಕ್ಕೆ ತೋಳವನ್ನು ನೇಮಿಸಿದಂತಾಗಿದೆ. ಎಲ್ಲಿ ಹೋಗ್ರಿ ನೀವು ಪಿ ಡಿ ಒಗಳು ಇವುಗಳ ಮಾತುಗಳನ್ನು ಕೇಳೋದಿಲ್ಲ. ಅಂದರೆ ಎಜುಕೇಟೆಡ್ ಆಫೀಸರ್ ಮಾತು ಕೇಳೋದಿಲ್ಲ, ಸಿ ಒ ಮಾತು ಕೇಳೋದಿಲ್ಲ, ಅವರೇ ದರ್ಬಾರ್ ನಡೆಸ್ತಾರೆ. ಕೆಲವು ಕಡೆ ಧಮಕಿ ಕೂಡ ಹಾಕ್ತಾ ಇದ್ದಾರೆ. ಹೀಗಾಗಿ ಸಾರ್ವಜನಿಕರಿಗೆ ನ್ಯಾಯ ಸಿಗ್ತಾ ಇಲ್ಲ. ನಿಮ್ಮ ಗ್ರಾಮ ಸಭೆಯಲ್ಲಿ ಹೋಗಿ ನೋಡಿದಾಗ ಎಲ್ಲವೂ ಗೊತ್ತಾಗ್ತದೆ. ನಂತರ ಇಲ್ಲಿ ಅಧ್ಯಕ್ಷರು ಕೂಡ ಅದನ್ನು ಗಮನಿಸಬೇಕಾಗ್ತದೆ. ಯಾಕಂದರೆ ಪಿ ಡಿ ಒಗಳು ಏನೇನೋ ಲಪಡ ಮಾಡ್ತಾರದು ಅಧ್ಯಕ್ಷರ ಮೇಲೆ ಬರ್ತದೆ, ಗ್ರಾಮ ಪಂಚಾಯತಿ ಸದಸ್ಯರ ಮೇಲೆ ಬರ್ತದೆ. ಸದಸ್ಯರು ಕೂಡ ಎಚ್ಚೆತ್ತುಕೊಂಡು ಪಿ ಡಿ ಒಗಳ ಮೇಲೆ ನಿಗಾ ಇಡಬೇಕು. ಏನಾದರೂ ಇವರು ತಪ್ಪು ಮಾಡಿದರೆ ಅದನ್ನು ಇ ಒ ಗಮನಕ್ಕೆ ತರಬೇಕು ಅಥವಾ ಸಿ ಒ ಗಮನಕ್ಕೆ ತರಬೇಕು. ಕಟ್ಟುನಿಟ್ಟಿನ ಕ್ರಮವನ್ನು ನೀವು ಕೂಡ ನೋಡಬೇಕಾಯ್ತು. ಈಗ ಏನಾಗಿದೆ, ಕೋಟ್ಯಾಂತರ ಹಣ ಪಿ ಡಿ ಒಗಳೇ ಹಗಲಿ ದರೋಡೆ ಮಾಡ್ತಾ ಇದ್ದಾರೆ. ಈಗ ಸಿದ್ದರಾಮಯ್ಯ ಸರ್ಕಾರ ಒಂದು ಸಾವಿರ ಗ್ರಾಮ ಆಡಳಿತಗಾರರನ್ನು ನೇಮಿಸಿದೆ, ಇನ್ನೂ ಐದುನೂರ ನೇಮಿಸಬೇಕಾಗಿದೆ. ಇದನ್ನು ಯಾವ ರೀತಿ ಸಕ್ಸಸ್ ಆಗ್ತದೆ ಕಾದು ನೋಡಬೇಕು. ಇಲ್ಲಿ ನಿಷ್ಠಾವಂತ ಅಧಿಕಾರಿಗಳನ್ನು ನೇಮಿಸಬೇಕಾಗ್ತದೆ. ಅಂದ್ರೆ ಫಲಾನುಭವಿಗಳು ಏನು ಬಂದಿದ್ದಾರೆ ಅವರನ್ನು ಒಂದು ಟ್ರೈನಿಂಗ್ ಕೊಟ್ಟು ಇಲ್ಲಿ ಏನಾದರೂ ಭ್ರಷ್ಟಾಚಾರ ಆದರೆ ನೇರವಾಗಿ ಪಿ ಡಿ ಒಗಳನ್ನು ಸಸ್ಪೆಂಡ್ ಮಾಡುವಂಥ ಒಂದು ಅವಕಾಶವನ್ನು ಕಲ್ಪಿಸಬೇಕಾಗ್ತದೆ. ಹಿಂದೆ ಸೆಕ್ರೆಟರಿ ಅಧ್ಯಕ್ಷ ಇದ್ದರು, ಅದರ ನಂತರ ಪಿ ಡಿ ಒಗಳು ಬಂದರು. ಈಗ ಗ್ರಾಮ ಆಡಳಿತಾಧಿಕಾರಿ ಸಿದ್ದರಾಮಯ್ಯ ಅವರು ನೇಮಕ ಮಾಡ್ತಾ ಇದ್ದಾರೆ. ಇದು ಕೂಡ ಹಾಗೆ ಆಗಬಾರ್ದು. ಅಂದರೆ ಪಿ ಡಿ ಒಗಳು ಕೋಟ್ಯಾಂತರ ಹಣವನ್ನು ಲಪಡ ಮಾಡ್ತಾ ಇದ್ದಾರೆ. ನಂತರ ಗುತ್ತಿಗೆದಾರರ ಜೊತೆ ಇವರು ಶಾಮೀಲಾಗಿ ಬರುವಂಥ ಏನು ಅನುದಾನ ಇದೆ ಅದನ್ನು ನುಂಗಿ ಹಾಕ್ತಾ ಇದ್ದಾರೆ. ನರೇಗಾ ಯೋಜನೆ ತಮಗೆ ಗೊತ್ತಿದೆ, ಅದೊಂದು ಪ್ರತಿಷ್ಠಿತ ಯೋಜನೆ. ಈಗ ಮೂರುನೂರ ಎಪ್ಪತ್ತು ರೂಪಾಯಿ ಮಾಡಿದ್ದಾರೆ, ಅದು ಸಂತೋಷದ ವಿಷಯ. ಆದರೆ ಪಿ ಡಿ ಒಗಳಲ್ಲಿ ಎಷ್ಟು ಡೂಪ್ಲಿಕೇಟ್ ವ್ಯವಹಾರ ಮಾಡ್ತಾಯಿದ್ದಾರೆ ಅದನ್ನು ನೋಡಬೇಕು. ನಂತರ ಅಧ್ಯಕ್ಷ ಮತ್ತು ಏನು ಪಿ ಡಿ ಒಗಳಿದೆ ಅವ್ರ ಮೇಲೆ ಕ್ರಿಮಿನಲ್ ಕ್ರಮವನ್ನು ಕೈಗೊಳ್ಳುವಂಥ ಒಂದು ಸೆಕ್ಷನ್ ಅಂತಂದಿದ್ರೆ ಅದಕ್ಕೆ ನಮ್ಮದು ಸ್ವಾಗತ ಇದೆ. ಸಿದ್ದರಾಮಯ್ಯ ಅವರು ಈ ರೀತಿ ಒಳ್ಳೆ ಒಳ್ಳೆಯ ವಿಚಾರಗಳನ್ನು ಹಾಕ್ಕೊಂಡು ಮುಂದೆ ಮಾರಬೇಕು. ಯಾಕಂದರೆ ಇಲ್ಲಿವರೆಗೆ ಒಬ್ಬ ಒಬ್ಬ ಪಿ ಡಿ ಒ ಸಸ್ಪೆಂಡ್ ಆಗಿಲ್ಲ. ಆದ್ರೆ ಕೋಟ್ಯಾಂತರ ಹಣ ಇಲ್ಲಿ ನುಂಗಿ ನೀರು ಕುಡಿತಾ ಇದ್ದಾರೆ. ನಂತರ I T I ಕಾರ್ಯಕರ್ತರಿಗೂ ಕೂಡ ಧಮಕಿ ಆಗ್ತಾ ಇದ್ದಾರೆ. I T I ಏನಾದರೂ ಕೇಳಿದ್ರೆ ಉತ್ತರ ಕೊಡುವಂಥ ಪರಿಸ್ಥಿತಿಯಲ್ಲಿ ಯಾವುದೂ ಪಿ ಡಿ ಇಲ್ಲ. ಯಾವುದೇ ಜಿಲ್ಲೆಯಲ್ಲಿ ಹೋಗಲಿ ಅಥವಾ ಯಾವುದೇ ತಾಲೂಕಿನಲ್ಲಿ ಹೋಗಲಿ, ಗ್ರಾಮ ಆಡಳಿತ ಹದಗೆಟ್ಟ ಹೈದರಾಬಾದಿಗೆ ಇದನ್ನು ಸುಧಾರಿಸಬೇಕಾದ್ರೆ ಗ್ರಾಮ ಆಡಳಿತಾಧಿಕಾರಿ ಸ್ವಲ್ಪ ಕಟ್ಟುನಿಟ್ಟಿರಬೇಕು. ನಂತರ ಸಿ ಇ ಒ ಕೂಡ ಅಲ್ಲಿ ಕಚೇರಿಯಲ್ಲಿ ಕುಳಿತು ವ್ಯವಹಾರ ಮಾಡಬಾರ್ದು. ನಂತರ ವಿ ಸಿ ಮೀಟಿಂಗ್ ಅಂದ್ರೆ ವಿಡಿಯೋ ಕಾನ್ಫರೆನ್ಸ್ ಮೀಟಿಂಗ್ ಅಲ್ಲಿ ಮಾಡಿ ಕೈ ತೊಳ್ಕೊಳ್ಬಾರ್ದು. ನೀವು ಸಮಕ್ಷಮ ಅದನ್ನು ಅವರನ್ನು ಕರೆಸಿ ಎಲ್ಲೆಲ್ಲಿ ಸಮಸ್ಯೆ ಉಂಟಾಗ್ತಿದೆ ಅವ್ರನ್ನ ಕರೆಸಬೇಕಾಗ್ತದೆ. ಸೋಷಿಯಲ್ ಮೀಡ್ಯಾದಲ್ಲಿ ಎಷ್ಟೋ ಪೀಡಿಗೆಗಳ ಮೇಲೆ ಅಪವಾದ ಬರ್ತವೆ, ಅದೇನಾಯಿತು ಅದು ನೋಡಬೇಕು. ಪತ್ರಿಕೆಗಳಲ್ಲಿ ಬರ್ತವೆ, ಅದು ಕೂಡ ಮುಚ್ಚಿ ಹೋಗ್ತಾ ಇದೆ. ಯಾಕಂದರೆ ಇವು ಕೂಡ ಇದರಲ್ಲಿ ಶಾಮೀಲಾಗಿದ್ದರಿಂದ, ಸಹಾಯಕ ಇವು ಕೂಡ ಶಾಮೀಲಾಗಿದ್ದರಿಂದ ಈ ಅವ್ಯವಹಾರ ಮುಂದುವರಿತಾ ಇದೆ. ಇಲ್ಲಿ ಗ್ರಾಮ ಆಡಳಿತಾಧಿಕಾರಿನ, ಶಿಸ್ತಿನ ಗ್ರಾಮ ಆಡಳಿತಾಧಿಕಾರಿನ ನೇಮಿಸಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.